ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸ್ನೇಹಿತರೊಬ್ಬರು ನಮಗೆ ಒಂದು ವಿಷಯವನ್ನು ಕೋರಿಕೆ ಮೂಲಕ ತಿಳಿಸಿದ್ದರು. ಗುರುಗಳೇ, ನಿಮ್ಮ ಜೀವನದಲ್ಲಿ ಎಂದಾದರೂ ನಡೆದ ರಾಯರು ತೋರಿದ ಪವಾಡಗಳೇನಾರಿದ್ದರೆ ನಮಗೆ ತಿಳಿಸಿ, ಸ್ವಲ್ಪ ಧೈರ್ಯ ಬರುತ್ತದೆ ಎಂದು ಹೇಳಿದರು. ಇದುವರೆಗೂ ಯಾರ ಹತ್ತಿರ ಹೇಳದ ಆನಂದಾಶ್ರು ಹರಿದ ಒಂದು ನೈಜ ಘಟನೆಯೊಂದನ್ನು ನಿಮ್ಮ ಮುಂದೆ ಹೇಳುತ್ತೇನೆ, ಕೇಳಿ. ರಾಯರ ನಿಜವಾದ ಭಕ್ತರಿಗೆ ಮಾತ್ರ ನೆನಪಿನಲ್ಲಿ ಉಳಿಯುವ ಘಟನೆ ಎಂದರೆ ತಪ್ಪಾಗಲಾರದು ಸ್ನೇಹಿತರೆ. ನನ್ನ ಭಾವಚಿತ್ರ ನೋಡ್ತಿದ್ದೀರಲ್ಲ, ಅದೇ ವಯಸ್ಸು, ಆಗ ಅದೇ ಸ್ಥಳದಲ್ಲಿ ನಡೆದ ಘಟನೆ. ಪಕ್ಕದಲ್ಲಿರುವುದು ತುಳಸಿಯ ಕಾಷ್ಟ. ಸುಮಾರು ಮೂರು ಅಡಿ ಎತ್ತರದ ತುಳಸಿಯ ಕಾಷ್ಟ ಅದು. ಅದರ ಕಥೆಯನ್ನು ನಿಮಗೆ ಹೇಳುತ್ತೇನೆ. ನನ್ನ ಭಾವಚಿತ್ರ ಒಂದು ದಿನದ ಹಿಂದೆ ತೆಗೆದ ಚಿತ್ರ. ಮೊಬೈಲ್ ಸಂಪರ್ಕವೇ ಇಲ್ಲದ ಸುಮಾರು ಮೂವತ್ತು ಮೂವತ್ತೆರಡು ವರ್ಷದ ಹಿಂದೆ ಜರುಗಿದ ವಿಷಯ, ಅನಿರೀಕ್ಷಿತ ಪರಿಣಾಮ. ನಾವು ಆರು ಮಂದಿ ಗೆಳೆಯರು ಮಂತ್ರಾಲಯಕ್ಕೆ ಹೋಗಿದ್ದೆವು. ಒಬ್ಬರು ಸಂಬಂಧಿಕರು. ಹೋಗಿದ್ದ ದಿನ ಏಕಾದಶಿ ದಿನ. ಆ ದಿನ ಏನನ್ನೂ ಸೇವಿಸಬಾರದು. ಆದರೆ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸ, ಆದ್ದರಿಂದ ಎರಡು ಚಪಾತಿಗಳನ್ನು ತಿಂದೆವು. ಮುಂದೆ ಆ ಚಪಾತಿ ಕೂಡ ಹಾಲಿನಿಂದ ಕಲಸಿದ ಹಿಟ್ಟು, ನೀರಿನಿಂದಲ್ಲ. ದೋಷ ಸ್ವಲ್ಪ ಕಡಿಮೆ. ಗುರುಗಳ ಸನ್ನಿಧಿಗೆ ಬಂದು ಸೇರಿದಾಗ ರಾತ್ರಿ ಸುಮಾರು ಎಂಟು ಗಂಟೆ ಆಗಿತ್ತು. ಭಕ್ತರ ಸಂಖ್ಯೆ ಸ್ವಲ್ಪ ಕಡಿಮೆ ಇತ್ತು. ನನ್ನ ಜೊತೆ ಇರುವವರೆಲ್ಲರೂ ರಾಯರ ಭಕ್ತರೇ. ನಾವು ನೇರವಾಗಿ ತುಂಗಭದ್ರಾ ನದಿಯ ಸ್ನಾನ ಮಾಡಿಕೊಂಡು ರಾಯರ ದರ್ಶನಕ್ಕೆ ಬಂದು ಗುರುಗಳನ್ನು ಯಥಾಶಕ್ತಿ ಸೇವಿಸಿದ್ದೆವು. ನಮ್ಮ ಸ್ನೇಹಿತರೆಲ್ಲ ಹೆಜ್ಜೆ ನಮಸ್ಕಾರ, ಉರುಳು ಸೇವೆಗಳನ್ನು ಮಾಡುತ್ತಿದ್ದರು. ನಾನು ಒಂದು ಕಡೆ ಕುಳಿತುಕೊಂಡು ರಾಯರ ಸ್ತೋತ್ರವನ್ನು ಮನಸಾರೆ ಪಾರಾಯಣ ಮಾಡುತ್ತಿದ್ದೆ.
ಅಷ್ಟು ಹೊತ್ತಿಗಾಗಲೇ ಸುಮಾರು ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷ ಆಗಿರಬಹುದು. ಯಾರೋ ಒಬ್ಬ ವೃದ್ಧ ವ್ಯಕ್ತಿ ನನ್ನ ಹತ್ತಿರ ಕುಳಿತುಕೊಂಡು ನಾನು ಹೇಳುತ್ತಿದ್ದ ಸ್ತೋತ್ರವನ್ನು ಆಲಿಸಿ, ತುಂಬ ರಾಗವಾಗಿ ಚೆನ್ನಾಗಿ ಹೇಳ್ತೀಯಪ್ಪ, ನದಿಯ ಹತ್ತಿರ ಹುಷಾರಾಗಿರಿ, ನಿನ್ನ ಸ್ನೇಹಿತರಿಗೆಲ್ಲ ಹೇಳಪ್ಪ ಅಂದರು. ಆಗ ನದಿಯ ನೀರಿನ ಆರ್ಭಟ ಇರಲಿಲ್ಲ. ನಾನು ಕೇಳಿದೆ, ಯಾಕೆ ಸ್ವಾಮಿ ಹೀಗೆ ಹೇಳ್ತೀರಾ? ನದಿಯ ನೀರು ಪಾದಸ್ಪರ್ಶವಾಗುವ ಮಾತ್ರ ಇದೆ, ಅಂತಹ ಅಪಘಾತದ ಲಕ್ಷಣ ಇಲ್ಲವಲ್ಲ ಸ್ವಾಮಿ ಎಂದೆ. ಅದಕ್ಕೆ ಅವ್ರು ಹೇಳಿದರು, ನೋಡಪ್ಪ, ದೊಡ್ಡವರು ಹೇಳಿದನ್ನು ತಗೋಬೇಕಪ್ಪ, ಏನೂ ಆಗಲ್ಲ, ಆದರೂ ನಿಮ್ಮ ಹುಷಾರು ನೀವಿರಬೇಕಲ್ಲ. ನದಿ ಮೂಲ ಋಷಿ ಮೂಲ ಹುಡುಕೋದು ಮರಳನ್ನ ಹಿಂಡಿ ಎಣ್ಣೆ ತೆಗೆದಂತೆ. ನೋಡಪ್ಪ, ಇಲ್ಲಿಂದ ಹೋದ್ಮೇಲೆ ನಿಮ್ಮೂರಿಗೆ ನಿತ್ಯ ತುಳಸಿಯ ಮೃತ್ತಿಕೆಯನ್ನು ಹಣೆಗೆ ಹಚ್ಕೋ, ನಿತ್ಯ ಸ್ಮರಣೆ ಮಾಡಪ್ಪ, ಬಹಳ ಒಳ್ಳೆಯದು ಅಂದರು. ನಾನು ಕೇಳಿದೆ, ಸ್ವಾಮಿ ನೀವು ಎಲ್ಲಿಯವರು, ಎಲ್ಲಿಂದ ಬಂದ್ರಿ ಎಂದೆ. ಅದಕ್ಕೆ ಅವರು ಹೇಳಿದರು, ಮಗು ನಾನೊಂದು ಪ್ರದಕ್ಷಿಣೆ ಹಾಕ್ಕೊಂಡು ಬರ್ತೀನಿ ಅಂತ ಎದ್ರು. ನಾನಿಲ್ಲೇ ಇರ್ತೀನಿ ಬನ್ನಿ ಎಂದೆ. ಕಾಯಬೇಡಪ್ಪ, ಬೇಗ ಹೋಗಿ ರಾಯರನ್ನ ನೆನೆಸ್ಕೊಂಡು ಅಂತ ಹೇಳಿದರು. ನಾನು ಮತ್ತೆ ಅಲ್ಲೇ ಕೂತೆ. ಒಂದು ಹತ್ತು ನಿಮಿಷ ಪ್ರದಕ್ಷಿಣೆ ಹಾಕುವಾಗ ಸಿಗ್ತಾರಲ್ಲ ಅಂತ ಇನ್ನೂ ಬರಲಿಲ್ಲ ಅವರು. ನಾನು ಎದ್ದೆ. ನಿಧಾನವಾಗಿ ಗರ್ಭಿಣಿ ಸ್ತ್ರೀ ಒಡಲಲ್ಲಿ ಮಗುವನ್ನು ಹೊತ್ಕೊಂಡು ನಡೆದರೆ ಹೇಗೋ ಹಾಗೆ ನಿಧಾನವಾಗಿ ಪ್ರದಕ್ಷಿಣೆ ಆಗ್ತಾ ಇದ್ದೆ. ಎಲ್ಲೂ ಕಾಣಲಿಲ್ಲ ಆ ವಯೋವೃದ್ಧರು. ನಾನು ಅಷ್ಟೊಂದು ಯೋಚಿಸಲಿಲ್ಲ, ನನ್ನ ಸ್ನೇಹಿತರಿಗೂ ಹೇಳಲಿಲ್ಲ ಇದನ್ನು. ಇನ್ನೊಂದು ವಿಷಯ, ಆ ವರ್ಷದಲ್ಲಿ ಚೈತ್ರ ಮಾಸದಲ್ಲಿ ವಿಪರೀತ ಮಳೆಯಾಗಿತ್ತು ಮತ್ತು ಜ್ಯೇಷ್ಠದಲ್ಲೂ ಕೂಡ. ಆಷಾಢದಲ್ಲಿ ಮಳೆ ಇರಲಿಲ್ಲ, ಬಿಸಿಲಿತ್ತು. ನಾವು ಮಂತ್ರಾಲಯದಲ್ಲಿ ಇದ್ದದ್ದು ಆಷಾಢದ ಏಕಾದಶಿ. ತುಂಗಭದ್ರಾ ಅಣೆಕಟ್ಟು ತುಂಬಿತ್ತು ಆಗಲೇ. ಅಲ್ಲಿಂದ ಮಂತ್ರಾಲಯಕ್ಕೆ ಸುಮಾರು ನೂರೆಂಬತ್ತು ಕಿಲೋಮೀಟ್ರು. ನೀರಿನ ಒಳಹರಿವು ಜಾಸ್ತಿ ಇದ್ದಿತ್ತಂತೆ ಆಗ. ಹೊರಹರಿವು ಬಿಡಲೇಬೇಕಲ್ಲ. ಆಗ ಒಂದೂವರೆ ದಿನ ಮುಂಚೆ ಅಣೆಕಟ್ಟಿನ ಬಾಗಿಲನ್ನು ತೆರೆದಿದ್ದಾರೆ. ಸುಳಿವು ತಿಳಿಸಲಿಲ್ಲ.
ಮಂತ್ರಾಲಯದಲ್ಲಿ ಕೆಲವೊಂದು ಕಡೆ ನೀರಿನ ಆಳ ಮೊಣಕಾಲು ಮುಟ್ಟುತ್ತಿತ್ತು, ಕೆಲವೊಂದು ಕಡೆ ಪಾದ ಮುಳುಗುದಷ್ಟು ನೀರಿತ್ತು ಅಷ್ಟೇ. ನನಗೆ ಮೊದಲಿನಿಂದಲೂ ಕೂಡ ಸಣ್ಣ ವಯಸ್ಸಿನಿಂದಲೂ ನೀರಿನಲ್ಲಿ ಮುಳುಗಿ ಸ್ನಾನ ಮಾಡುವುದು ಸ್ವಲ್ಪ ಕಷ್ಟಕರವಾಗ್ತಿತ್ತು. ತಾಮ್ರದ ತಂಬಿಗೆಯಿಂದ ತಲೆ ಮೇಲೆ ಸುರಿದು ನೀರು ಹಾಕಿಕೊಳ್ತಾ ಇದ್ದೆ. ಇದಕ್ಕೂ ಹೆಚ್ಚಾಗಿ ನನಗೆ ಚಿಕ್ಕ ವಯಸ್ಸಿನಲ್ಲಿ ಜ್ವರ ಜಾಸ್ತಿಯಾಗಿ ಕಾಲಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಶಕ್ತಿ ಕಡಿಮೆ ಆಗಿತ್ತು. ನೀರಿಗೆ ಇಳಿದು ಕಾಲು ತಣ್ಣಗಾದಾಗ ಕಾಲಿನ ಶಕ್ತಿ ಕಡಿಮೆ ಆದಂತೆ ಭಾಸವಾಗುತ್ತದೆ. ಇದರಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ನದಿಗೆ ಹೋಗಿ ಸ್ನಾನ ಮಾಡಿ ಎಲ್ಲರ ಕೂಡ ಮಠಕ್ಕೆ ಬಂದು ನಮಸ್ಕಾರ ಪ್ರದಕ್ಷಿಣೆ ಮಾಡಿ ದ್ವಾದಶಿ ಪಾರಾಯಣೆ ಸುಮಾರು ಏಳುವರೆ ಗಂಟೆಗೆ ಭೋಜನ ಸ್ವೀಕರಿಸಿ ಎಲ್ಲ ಆದಮೇಲೆ ಸುಮಾರು ಹತ್ತು ಹನ್ನೊಂದು ಗಂಟೆಗೆ ಪಂಚಮುಖಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಸುಮಾರು ಮಧ್ಯಾಹ್ನ ಮೂರು ಗಂಟೆಗೆ ಮಂತ್ರಾಲಯಕ್ಕೆ ಬಂದೆವು. ಬಂದು ಮತ್ತೆ ಎಲ್ಲರೂ ಕೂಡಿಕೊಂಡು ನದಿಯ ಸ್ನಾನಕ್ಕೆ ಹೋದೆವು. ನೋಡಿ, ನನ್ನ ಜೀವನದಲ್ಲಿ ಮರೆಯಲಾಗದ ಸಂಗತಿ ಘಟನೆ ನೆನೆಸಿಕೊಂಡ್ರೆ ಮೈ ಜುಮ್ಮೆನಿಸುತ್ತೆ, ಮೈ ಬೆಚ್ಚುತ್ತೆ. ಹೇಳಿದರೆ ನನಗೆ ಸ್ನಾನ ಮಾಡಿ ಬಂಡೆಯ ಮೇಲೆ ಕುಳಿತಿದ್ದೆವು. ಎಲ್ಲರ ಸ್ನಾನ ಆಯಿತು. ನಾನು ಹೇಳಿದೆ, ನೋಡಿ ನೀವೆಲ್ಲ ಹೋಗಿ ದರ್ಶನ ಮಾಡಿ ಪ್ರದಕ್ಷಿಣೆ ಆಗ್ತಾಯಿರಿ, ಕಾಲು ಗಂಟೆ ಬಿಟ್ಕೊಂಡು ನಾನು ಬರ್ತೀನಿ ಎಂದು ಹೇಳಿ ಕಳಿಸಿದೆ. ಅವರು ಹೋದ ನಂತರ ನಾನು ರಾಯರ ಗೋಪುರ ನೋಡಿಕೊಂಡು ಸ್ತೋತ್ರ ಹೇಳ್ತಾ ಇದ್ದೆ. ಮನಸ್ಸು ರಾಯರ ಹತ್ತಿರ ಇತ್ತು. ಇಂದಿನ ದಿನ ರಾತ್ರಿ ವಯೋವೃದ್ಧರು ಹೇಳಿದ್ದನ್ನು ಇನ್ನೊಂದು ಮನಸ್ಸಿನಿಂದ ಯೋಚಿಸುತ್ತಾ ಕೂತಿದ್ದೆ, ಬಾಯಿನಲ್ಲಿ ಸ್ತೋತ್ರ ಹೇಳಿಕೊಂಡು. ನೋಡಿ, ನಾನು ಕುಳಿತಿರುವ ಸ್ಥಳಕ್ಕೂ ಮಂಚಾಲಮ್ಮನ ದೇವಸ್ಥಾನಕ್ಕೂ ಸುಮಾರು ವೇಗವಾಗಿ ನಡೆಯೋರಿಗೆ ಐದರಿಂದ ಆರು ನಿಮಿಷ ಆಗತ್ತೆ. ಆದರೆ ನನಗೆ ಒಂಬತ್ತರಿಂದ ಹನ್ನೆರಡು ನಿಮಿಷಗಳು ಬೇಕಾಗುತ್ತದೆ. ನಾನು ನೋಡ್ತಾ ಇದ್ದಿದ್ದು ಪೂರ್ವದ ಕಡೆ ರಾಯರನ್ನು ಹಿಂಭಾಗ, ದಕ್ಷಿಣ ಕಡೆ ತಲೆ ತಿರುಗಿಸಿದೆ, ಕಣ್ಣು ಹಾಯಿಸಿದೆ. ಯಾತ್ರಿಕರ ಸಂಖ್ಯೆಯು ಬಹಳ ಕಡಿಮೆ ಇತ್ತು. ನೆಲ ಅರ್ಧ ಕಿಲೋಮೀಟರ್ ದೂರದಲ್ಲಿ ಕೆಂಪು ವರ್ಣ ಹಾಗೆ ಕಾಣಿಸ್ತು. ಸಂಜೆ ಹೊತ್ತು ಗೋಧೂಳಿ ಸಮಯದಲ್ಲಿ ಸೂರ್ಯನ ರಶ್ಮಿ ಕಂಡ ಹಾಗೆ ಹಾಗೇ ನೋಡ್ತಿದ್ದೆ. ನೋಡ್ತಿದ್ದ ಹಾಗೆ ಸುನಾಮಿ ಥರ ನೀರು ಅಪ್ಪಳಿಸಿ ಅಪ್ಪಳಿಸಿ ಬರುವಂತೆ ಕಂಡಿತು. ಜೊತೆಗೆ ಶಬ್ದದ ಅಬ್ಬರ ಕಿವಿ ಮರೆಯುತ್ತಿದೆ. ಬೋರ್ಗೆರೆತ.
ಎರಡರಿಂದ ಮೂರಡಿ ಎತ್ತರಕ್ಕೆ ಬರ್ತಾ ಇದೆ ವೇಗವಾಗಿ ಪ್ರವಾಹ. ಭಯದಿಂದ ಬುದ್ಧಿ ಕೆಲಸ ಮಾಡಲಿಲ್ಲ. ಆಗ ಜೋರಾಗಿ ಕೂಗಿಕೊಂಡೆ, ರಾಘವೇಂದ್ರ ಹೇಗೆ ಸೇರೋದು, ನನ್ನ ಕೈನಲ್ಲಿ ಓಡಲಿಕ್ಕೂ ಆಗ್ತಾ ಇಲ್ಲ, ಇಲ್ಲೇ ಇದ್ದರೆ ನೀರಲ್ಲಿ ಕೊಚ್ಕೊಂಡು ಹೋಗೋದು ನಿಶ್ಚಿತ ಅಂತೂ ಎದ್ದೆ. ನನ್ನ ಹೃದಯ ತಣ್ಣಗಾಗಿತ್ತು ಸ್ನೇಹಿತರೆ. ನಿಮ್ಮ ಜೊತೆ ಹೇಳ್ತಾ ಇರಬೇಕಾದ್ರೆ ನನ್ನ ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಹರಿತಾ ಇದೆ, ನೆನೆಸ್ಕೊಂಡ್ರಿ. ನನ್ನ ಸ್ನೇಹಿತರು ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕಿ ಎಂದು ಕಳಿಸಿದ್ನಲ್ಲ, ಅವರು ನನಗಾಗಿ ಕಾಯ್ತಾ ಇದ್ದಾರೆ. ಅವರು ನೋಡಿ ಜೋರಾಗಿ ಕಿರಿಸ್ತಾ ಇದ್ದಾರೆ, ಬನ್ನಿ ಬನ್ನಿ ಬೇಗ ಬನ್ನಿ ಎಂದು ಹೇಳ್ತಾ ಇದ್ದಾರೆ. ಅಷ್ಟರಲ್ಲಿ ಅರ್ಧ ದಾರಿಗೆ ಹೇಗೋ ಬಂದೆ. ಕೆಲವೊಂದು ಹಾವುಗಳು ಕೊಚ್ಕೊಂಡು ಹೋಗ್ತಾ ಇದೆ. ನನ್ನ ಕತೆ ಮುಗೀತು ಎಂದು ರಾಘವೇಂದ್ರ ರಾಘವೇಂದ್ರ ನಾನೇನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ತಂದೆ, ಸಾವು ನಿಶ್ಚಿತ, ಬಂದರೆ ಇಲ್ಲೇ ಬರಲಿ ಎಂದು ನಡೆದುಕೊಂಡು ಹೋಗ್ತಾ ಇದ್ದೆ. ಕಾಲಿಗೆ ಏನೋ ಅಡ್ಡ ಬಂದಂತಾಯಿತು. ನೋಡಿದರೆ ಮೂರಡಿ ನಾಲ್ಕಡಿ ಎತ್ತರದ ತುಳಸಿ ಗಿಡವು ಕಾಲಿನ ಬುಡದಲ್ಲಿ ಬಂತು. ಸಿಕ್ಕಿಹಾಕಿಕೊಂಡಂಗಾಯಿತು. ಅದನ್ನು ಕೈನಲ್ಲಿ ಹಿಡಿದೆ. ನನಗೆ ರಾಯರೇ ನನ್ನ ಕೈ ಹಿಡಿದಿದ್ದಾರೆ ಎಂದು ಧೈರ್ಯ ತುಂಬಿ ಬಂತು ಸ್ನೇಹಿತರೆ. ಆಗ ತತ್ಕ್ಷಣದಲ್ಲಿ ಬಂದಿದ್ದು ಆ ವಯೋವೃದ್ಧರು ಹೇಳಿದ್ರಲ್ಲ, ತುಳಸಿ ಮೂಲ ಮೃತ್ತಿಕೆಯನ್ನು ದಿನನಿತ್ಯ ಹಾಕೋಪ್ಪ ಅಂತ, ಅದು ಜ್ಞಾಪಕ ಬಂತು ಸ್ನೇಹಿತರೆ. ಜೊತೆಗೆ ನಾನು ಪೂರ್ವಕ್ಕೆ ಮುಖ ಮಾಡಿ ದಾಪುಗಾಲು ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಕೈನಲ್ಲಿ ತುಳಸಿ ಗಿಡ ಇದೆ, ನಾಲಿಗೆಯಲ್ಲಿ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಅಂತ ಇದ್ದೀನಿ. ಎದೆ ಡವಡವ ಹೊಡ್ಕೊಳ್ತಾ ಇದೆ. ಇದ್ದಕ್ಕಿದ್ದಂತೆ ಹಾಗೆ ಪಶ್ಚಿಮ ಮುಖದಿಂದ ವೇಗವಾಗಿ ಗಾಳಿ ಬಂದು ನನ್ನ ಬೆನ್ನಿಗೆ ಬಡಿದು ಮುಂದಕ್ಕೆ ತೆಳ್ತಾ ಇದೆ. ಯಾರೋ ನನ್ನನ್ನು ನೂಕಿದಾಗೆ ಭಾಸ ಆಗ್ತಾ ಇದೆ. ಹೇಗೋ ಸೇರಿ ಮಂಚಾಲಮ್ಮನ ದೇವಸ್ಥಾನದ ಮೊದಲನೇ ಮೆಟ್ಟಲು ಹತ್ತಿದೆ ಗೆಳೆಯರೇ. ಬಂತು ಬಂತು, ಐದು ಅಡಿ ಎತ್ತರದ ನೀರು ತುಂಬಿ ಬಂತು ಸ್ನೇಹಿತರೆ. ಕೆಲವೊಂದು ಹಸುಗಳು, ಸಣ್ಣ ಪುಟ್ಟ ಕರುಗಳು, ಹಾವುಗಳು ಕೊಚ್ಕೊಂಡು ಹೋಗ್ತಾ ಇದ್ದಿದ್ದು ಕಣ್ಣು ಕಾಣಿಸ್ತಾ ಇದೆ ಸ್ನೇಹಿತರೆ. ಕಣ್ಣಿನಲ್ಲಿ ನೀರು ಧಾರಾಕಾರವಾಗಿ ಹರಿತಾ ಇದೆ. ರಾಯರ ಮುಂದೆ ಬಂದು ಪ್ರದಕ್ಷಿಣೆ ಒಂದು ದೀರ್ಘವಾಗಿ ಹಾಕಿದೆ. ಆ ತುಳಸಿ ಕಡ್ಡಿಯನ್ನು ಮನೆಗೆ ತಂದು ಸ್ವಚ್ಛ ಮಾಡಿ ಪೂಜೆ ಮಾಡಿ ಅದೇ ಕಡ್ಡಿಯನ್ನು ನೀವು ನೋಡ್ತಾ ಇರೋದು ಮುಂದೆ ನಿಮಗೆ ಗೊತ್ತಿದೆ ನನ್ನ ಪರಿಸ್ಥಿತಿ.
ಇದರಲ್ಲಿ ರಾಯರ ಪಾತ್ರ ಏನು ಎಂಬುದನ್ನು ನೀವೇ ಊಹಿಸಿಕೊಳ್ಳಿ ಸ್ನೇಹಿತರೆ. ನಾನು ಉಳಿದು ಬಂದದ್ದು ರಾಯರ ಅನುಗ್ರಹವೋ, ನನ್ನ ಅದೃಷ್ಟವೋ, ಕಾಕತಾಳೀಯವೋ ನೀವೇ ಗಮನಿಸಿ ನೋಡಿ. ನಿಮಗೆ ನಮಸ್ಕಾರಗಳು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ, ನಮತಾಂ ಕಾಮಧೇನವೇ.